ಹಬ್ಬಕ್ಕೆ ವಿಶೇಷವಾಗಿ ಸ್ವೀಟ್ ಶಾಪ್ ಸ್ಟೈಲ್ನಲ್ಲಿ ಬೂಂದಿ ಲಾಡುನ ಟೇಸ್ಟಿಯಾಗಿ ಹೇಗೆ ಮಾಡೋದಂತ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಎಲ್ರಿಗೂ ನಮಸ್ಕಾರ, welcome to Gruha Paaka. ಮೊದಲಿಗೆ ನಾನಿಲ್ಲಿ ಒಂದೂವರೆ ಕಪ್ನಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಇದನ್ನು ಜರಡಿ ಮಾಡ್ಕೋಬೇಕಾಗತ್ತೆ, ಗಂಟುಗಳಿರಬಾರ್ದು. ಒಳ್ಳೆ ಕ್ವಾಲಿಟಿ ಕಡಲೆ ಹಿಟ್ಟು ತೊಗೊಂಡ್ರೆ ಬೂಂದಿ ಚೆನ್ನಾಗಿ ಬರ್ತವೆ, ಹಾಗೆ ಆ ಲಾಡು ಕೂಡ ಚೆನ್ನಾಗಿರತ್ತೆ. ಇಲ್ಲಿ ಜರಡಿ ಮಾಡಿ ಇಟ್ಕೊಂಡಂಥ ಕಡಲೆ ಹಿಟ್ಟು ಒಂದೂವರೆ ಕಪ್ನಷ್ಟಿದೆ. ಯಾವ ಕಪ್ ಅಳತೆನಲ್ಲಿ ಹಿಟ್ಟನ್ನು ತೊಗೊಂಡಿರ್ತೀರಲ್ಲ ಅದೇ ಕಪ್ ಅಳತೆನಲ್ಲೇ ಸಕ್ಕರೆನೂ ಕೂಡ ತೊಗೋಬೇಕು. ಒಂದೂವರೆ ಕಪ್ ಕಡಲೆ ಹಿಟ್ಟು ತೊಗೊಂಡ್ರೆ ಒಂದೂವರೆ ಕಪ್ನಷ್ಟು ಸಕ್ಕರೆನ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಒಣದ್ರಾಕ್ಷಿ, ಹಾಗೆ ಒಂದು ಸ್ವಲ್ಪ ಗೋಡಂಬಿ, ಒಂದು ಆರರಿಂದ ಏಳು ಲವಂಗ, ಹಾಗೆ ಒಂದು ಆರರಿಂದ ಏಳು ಏಲಕ್ಕಿ ತೊಗೊಂಡಿದ್ದೀನಿ. ಇವಾಗ ಇದನ್ನು ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಅನಂತರ ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿಣದ ಪುಡಿ, ಹಾಗೆ ಒಂದು ಕಾಲು ಟೀ ಸ್ಪೂನಷ್ಟು ಅಡುಗೆ ಸೋಡಾನ ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಅನಂತರ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಗಂಟಿಲ್ದಂಗೆ ನೀಟಾಗಿ ಕಲಿಸ್ಕೊಬೇಕು. ಹಿಟ್ಟಲ್ಲಿ ಗಂಟುಗಳೇನಾದರೂ ಉಳಿದ್ಬಿಟ್ರೆ ನಾವು ಬೂಂದಿ ಕಾಳುಗಳನ್ನು ಹಾಕಬೇಕಾದ್ರೆ ಕಾಳುಗಳು ಸರಿಯಾಗಿ ಬೀಳೋದಿಲ್ಲ, ಆದ್ದರಿಂದ ಗಂಟಿಲ್ದಂಗೆ ಕಲಿಸ್ಕೋಬೇಕಾಗತ್ತೆ. ಇದನ್ನು ದೋಸೆ ಹಿಟ್ಟಿನ ಅದಕ್ಕೆ ನಾವು ಕಲಿಸ್ಕೋಬೇಕು. ನೋಡಿ, ಕನ್ಸಿಸ್ಟೆನ್ಸಿ ಈ ರೀತಿ ಇರಬೇಕು. ಸೌಟನ್ನ ಹಿಂಭಾಗದಲ್ಲಿ ಈ ರೀತಿ ಚೆಕ್ ಮಾಡ್ಕೊಳ್ಳಿ. ಒಂದೆರಡರಿಂದ ಮೂರು ಗೆರೆಗಳು ಹಾಕಿದ್ರೆ ಹಿಟ್ಟು ಈ ರೀತಿ ಕೂರಬೇಕು. ಇದು ಪರ್ಫೆಕ್ಟ್ ಆದ ಕನ್ಸಿಸ್ಟೆನ್ಸಿ ಅಂತ ಅರ್ಥ. ಈ ರೀತಿ ಕೂಡ ನೀವು ಚೆಕ್ ಮಾಡ್ಕೋಬೋದು. ನನಗೆ ಸುಮಾರಾಗಿ ಇಲ್ಲಿ ಒಂದು ಮುಕ್ಕಾಲು ಕಪ್ನಷ್ಟು ನೀರು ಮಾತ್ರ ನಾನು ಇದಕ್ಕೆ ಯೂಸ್ ಮಾಡಿದ್ದೀನಿ ಅಷ್ಟೇ. ಈ ರೀತಿ ತುಂಬ ವೆರೈಟಿ ಜಾಲರಿಗಳು ಬರ್ತವೆ, ದೊಡ್ಡ ಸೈಜು ಸಣ್ಣ ಸೈಜೆಲ್ಲ. ನಾನಿವತ್ತು ಈ ರೀತಿ ಸಣ್ಣ ಹೋಲಿರೋಂಥ ಜಾಲರಿನಲ್ಲಿ ಬೂಂದಿ ಕಾಳುಗಳನ್ನ ಮಾಡ್ಕೊಳ್ತೀನಿ. ನೋಡಿ, ಹಿಟ್ಟು ಕೂಡ ಸುಮಾರಾಗಿ ಒಂದು ಐದು ನಿಮಿಷ ಚೆನ್ನಾಗಿ ನೆಂದಿದೆ. ಈ ಕಡೆ ಎಣ್ಣೆ ಕೂಡ ಚೆನ್ನಾಗಿ ಬಿಸಿಯಾಗಿದೆ. ಹಿಟ್ಟನ್ನು ಹಾಕ್ತಿದ್ದಂಗೆ ಬೂಂದಿ ಕಾಳುಗಳು ತಳ ಕಂಟ್ಕೊಂಡಂಗೆ ಈ ರೀತಿ ತೇಲ್ಕೊಂಡು ಮೇಲಕ್ಕೆ ಬರಬೇಕು. ಇಷ್ಟು ಬಿಸಿ ಆದರೆ ಸಾಕು ಎಣ್ಣೆ. ಜಾಸ್ತಿ ಹೊಗೆ ಬರೋ ರೀತಿ ನೀವು ಎಣ್ಣೆನ ಬಿಸಿ ಮಾಡ್ಕೊಂಡ್ಬಿಟ್ರೆ ಬೂಂದಿ ಕಾಳುಗಳೆಲ್ಲ ಸೀದೋದಂಗೆ ಆಗ್ಬಿಡುತ್ತೆ. ಈ ರೀತಿ ನೊರೆಗಳೆಲ್ಲ ಕಡಿಮೆ ಆಗ್ತಿದ್ದಂಗೆ ಒಂದು ಫಿಫ್ಟೀನ್ ಟು ಟ್ವೆಂಟಿ ಸೆಕೆಂಡ್ಸ್ ಆಗ್ತಿದ್ದಂಗೆ ನಾವು ಈ ಬೂಂದಿನ ತೆಗೆದುಬಿಡಬೇಕು. ಇಲ್ಲಾಂದರೆ ತುಂಬ ಕ್ರಿಸ್ಪ್ ಆದಂಗೆ ಆಗ್ಬಿಡುತ್ತೆ. ಖಾರ ಬೂಂದಿಗೆಲ್ಲ ಮಾಡ್ಕೊಳ್ಳೋ ರೀತಿ ಗರಿಗರಿಯಾಗಿ ಇದನ್ನು ನಾವು ಮಾಡ್ಕೊಳ್ಬಾರ್ದು. ಮೇಲಿನ ಭಾಗ ಸ್ವಲ್ಪ ಕ್ರಿಸ್ಪಾಗಿರಬೇಕು, ಹಾಗೆ ಒಳಗಿನ ಭಾಗ ಈ ರೀತಿ ಮೆತ್ತಗಿರಬೇಕು. ಈ ರೀತಿ ಪ್ರೆಸ್ ಮಾಡಿ ಚೆಕ್ ಮಾಡಿಕೊಂಡ್ರೆ ಹೀಗೆ ಮೆತ್ತಗಿರಬೇಕು. ಇಷ್ಟು ಫ್ರೈ ಆದರೆ ಸಾಕು, ಇದು ಪರ್ಫೆಕ್ಟ್ ಆಗಿದೆ ಅಂತ ಅರ್ಥ. ನಾನು ಅದೇ ರೀತಿ ಎಲ್ಲ ಬೂಂದಿ ಕಾಳುಗಳನ್ನು ಫ್ರೈ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಇದಕ್ಕೆ ನಾವು ಪಾಕ ಮಾಡ್ಕೊಳ್ಳೋಣ. ಈಗ ಒಂದು ಬಾಣಲಿಗೆ ಒಂದೂವರೆ ಕಪ್ನಷ್ಟು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಮುಕ್ಕಾಲು ಕಪ್ನಷ್ಟು ನೀರನ್ನು ಸೇರಿಸ್ಕೋಬೇಕು. ಸಕ್ಕರೆಯ ಅರ್ಧ ಭಾಗದಷ್ಟು ನೀರನ್ನು ನಾನಿಲ್ಲಿ ಸೇರಿಸ್ಕೊತಿದ್ದೀನಿ. ಸಕ್ಕರೆ ಕಂಪ್ಲೀಟಾಗಿ ಕರಗಲಿ. ಇದು ಗಟ್ಟಿಯಾದ ಒಂದೆಳೆ ಪಾಕ ಮಾಡ್ಕೊಳ್ಬಾರ್ದು. ಇದನ್ನು ಜಸ್ಟು ಹಾಕ್ತಾನೆ ಒಂದೆಳೆ ಪಾಕ ಬರ್ತಾ ಇರಬೇಕು. ಆ ರೀತಿ ಒಂದು ಎಳೆ ಪಾಕ ಮಾಡ್ಕೋಬೇಕಾಗತ್ತೆ.
ಕಾಣಿಸ್ತಿರ್ಬೋದು ನೋಡಿ, ಈಗ ತಾನೇ ಒಂದೆಳೆ ಪಾಕ ಬರೋದಕ್ಕೆ ಸ್ಟಾರ್ಟ್ ಆಗ್ತಿದೆ. ಇಷ್ಟಾದರೆ ಸಾಕಾಗತ್ತೆ. ಇದಕ್ಕಿಂತ ಜಾಸ್ತಿ ಗಟ್ಟಿಯಾದ ಒಂದೆಳೆ ಪಾಕ ಮಾಡ್ಕೊಂಡ್ಬಿಟ್ರೆ ಬೂಂದಿ ಕಾಳುಗಳು ಸಕ್ಕರೆ ಪಾಕನ ಹೀರ್ಕೊಳ್ಳೋದೇ ಇಲ್ಲ. ಆದ್ದರಿಂದ ಪಾಕ ಬಿಸಿಯಾಗಿದ್ದಂಗೆ ಬೂಂದಿ ಕಾಳುಗಳನ್ನ ಹಾಕಿ ಚೆನ್ನಾಗಿ ಒಂದ್ಸರಿ ಈ ರೀತಿ ಮಿಕ್ಸ್ ಮಾಡಿ ಸ್ಟವ್ ಆಫ್ ಮಾಡಿ ತಟ್ಟೆನ ಮುಚ್ಚಿ ಒಂದು ಇಪ್ಪತ್ತರಿಂದ ಮೂವತ್ತು ನಿಮಿಷ ನೆನೆಯೋದಕ್ಕೆ ಬಿಡಿ. ಬೂಂದಿ ಕಾಳು ಸಕ್ಕರೆ ಪಾಕನ ಚೆನ್ನಾಗಿ ಹೀರ್ಕೋಬೇಕು. ಅಲ್ಲಿ ಫ್ರೈ ಮಾಡ್ಕೊಳ್ಳೋದಲ್ಲದೆ ಏಲಕ್ಕಿ ಜೊತೆ ಒಂದು ಲವಂಗನ ಹಾಕಿ ಕುಟ್ಟಿ ಪುಡಿ ಮಾಡಿ ಇಟ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಲಾಡು ತುಂಬಾ ಫ್ಲೇವರ್ಫುಲ್ಲಾಗಿ ಬರುತ್ತೆ. ಒಂದು ಸಣ್ಣ ಬಾಣಲಿಗೆ ಒಂದು ಮೂರು ಟೇಬಲ್ ಸ್ಪೂನಷ್ಟು ತುಪ್ಪನ ಬಿಸಿ ಮಾಡ್ಕೋಬೇಕು. ತುಪ್ಪ ಬಿಸಿ ಆದ ನಂತರ ಲವಂಗ, ಗೋಡಂಬಿ ಹಾಗೆ ಒಣದ್ರಾಕ್ಷಿನ ಹಾಕಿ ಹದವಾಗಿ ಹುರಿದು ತೆಗೆದಿಟ್ಕೊಳ್ಳಿ. ಇಪ್ಪತ್ತು ನಿಮಿಷ ಆಗಿದೆ. ಬೂಂದಿ ಕಾಳೆಲ್ಲ ನೋಡಿ ಹದವಾಗಿ ಚೆನ್ನಾಗಿ ನೆಂದಿದೆ. ಬೂಂದಿ ಕಾಳುಗಳು ಬಿಸಿಯಾಗಿದ್ದಾಗಲೇ ನಾವು ಉಂಡೆ ಕಟ್ಕೋಬೇಕು, ಇಲ್ಲಾಂದರೆ ಉಂಡೆ ಕಟ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಈ ರೀತಿ ಒಂದು ಸ್ವಲ್ಪನ ನಾನು ಮಿಕ್ಸರ್ ಜಾರ್ಗೆ ಹಾಕಿ ಗ್ರೈಂಡ್ ಮಾಡ್ಕೊಳ್ತೀನಿ, ಲಾಡು ಕಟ್ಟೋದಕ್ಕೆ ಈಸಿ ಆಗುತ್ತೆ ಅಂತ. ಅದು ಕೈನಲ್ಲೇ ಈ ರೀತಿ ಸ್ವಲ್ಪ ಸ್ಮ್ಯಾಶ್ ಮಾಡಿ ಕೂಡ ನೀವು ಉಂಡೆನ ಮಾಡ್ಕೋಬೋದು. ನಿಮಗೆ ಹೇಗೆ ಅನುಕೂಲ ಆಗುತ್ತೋ ಆ ರೀತಿ ಮಾಡ್ಕೊಳ್ಳಿ. ನಾನಿವಾಗ ಒಂದು ಸ್ವಲ್ಪ ಗ್ರೈಂಡ್ ಮಾಡಿ ಇದಕ್ಕೆ ಸೇರಿಸ್ಕೊಳ್ತಿದ್ದೀನಿ ಅಷ್ಟೇ. ಇದಕ್ಕೆ ಹುರಿದಿಟ್ಕೊಂಡಂಥ ದ್ರಾಕ್ಷಿ ಗೋಡಂಬಿ ಹಾಕ್ಕೊಳ್ಳಿ, ಹಾಗೆ ಏಲಕ್ಕಿ ಪುಡಿ ಎಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಒಂದ್ಸರಿ ಹೀಗೆ ಮಿಕ್ಸ್ ಮಾಡಿಬಿಟ್ಟು ನಿಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ಉಂಡೆ ಮಾಡ್ಕೊಳ್ಳಿ. ಬೂಂದಿ ಕಾಳುಗಳು ರೌಂಡಾಗಿ ಬರಬೇಕಂದ್ರೆ ಪ್ರತಿ ಸಾರಿನೂ ನೀವು ಜಾಲರಿನ ಕ್ಲೀನ್ ಮಾಡಿಕೊಂಡು ಬೂಂದಿನ ಹಾಕೋಬೇಕಾಗತ್ತೆ. ಎರಡನೇದಾಗಿ ಬೂಂದಿನ ನಾವು ಜಾಸ್ತಿ ಫ್ರೈ ಮಾಡ್ಕೊಳ್ಬಾರ್ದು, ಹದವಾಗಿ ಅದನ್ನು ಕೂಡ ಫ್ರೈ ಮಾಡಬೇಕು. ಮೂರನೇದಾಗಿ ಪಾಕನ ನಾವು ಗಟ್ಟಿಯಾದ ಒಂದೆಳೆ ಪಾಕ ಮಾಡ್ಕೋಬಾರ್ದು, ಜಸ್ಟ್ ಆಗ್ತಾನೆ ಒಂದೆಳೆ ಪಾಕ ಬರೋದಕ್ಕೆ ಸ್ಟಾರ್ಟ್ ಆಗ್ತಿರ್ಬೇಕು. ಆ ಟೈಮ್ನಲ್ಲಿ ನಾವು ಸ್ಟವ್ ಆಫ್ ಮಾಡಿಬಿಟ್ಟು ಕರ್ದಿಟ್ಕೊಂಡಂಥ ಬೂಂದಿನ ಹಾಕಿ ಆ ಪಾಕ ಬಿಸಿಯಾಗಿದ್ದಾಗಲೇ ಚೆನ್ನಾಗಿ ಒಂದ್ಸರಿ ತಿರುಗಿಸ್ಬಿಟ್ಟು ಸ್ಟವ್ ಆಫ್ ಮಾಡಿಬಿಡಿ. ತುಂಬ ಹೊತ್ತು ತಿರುಗಿಸ್ತಾನೂ ಇದ್ರೂ ಕೂಡ ಪಾಕ ಇನ್ನೂ ಗಟ್ಟಿಯಾಗ್ಬಿಡುತ್ತೆ, ಬೂಂದಿ ಕಾಳುಗಳು ಪಾಕನ ಹೀರ್ಕೊಳ್ಳೋದೇ ಇಲ್ಲ. ಈ ಎಲ್ಲ ರೀತಿಯ ಟಿಪ್ಸ್ಗಳನ್ನ ನೀವು ಕೂಡ ಫಾಲೋ ಮಾಡಿದ್ರೆ ಖಂಡಿತ ಸುಲಭವಾಗಿ ಈ ರೀತಿ ಟೇಸ್ಟಿಯಾದಂತಹ ಬೂಂದಿ ಲಡ್ಡುನ ಮನೆಯಲ್ಲೇ ಸುಲಭವಾಗಿ ಮಾಡ್ಕೋಬೋದು. ಒನ್ ಅವರ್ ಆದ ನಂತರ ಲಾಡು ಟೆಕ್ಸ್ಚರ್ ತೋರಿಸ್ತಿದ್ದೀನಿ, ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ ನೋಡಿ. ಹಾಗಿದ್ರೆ ಮಿಸ್ ಮಾಡ್ಕೊಳ್ದೆ ಟ್ರೈ ಮಾಡಿ, ಹೇಗೆ ಬಂತಂತ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಮರೀದೆ ಸಬ್ಸ್ಕ್ರೈಬ್ ಮಾಡಿ. Thank you so much for watching.